ಸರ್ ಬಾಡಿ ಹುಡ್ಕಕ್ ಹೋದಾಗ ನೀವು ನಿಮ್ ಕಣ್ಣಿಗೆ ಕಾಣಿಸಿದ್ರು ಪೊಲೀಸ್ನವ್ರು ಯಾರು ಬಂದಿರ್ಲಿಲ್ಲ?
ನಾ ನಾವೇ ಹೋಗಿ ನಮ್ಮ ಸಡ್ಕ ಅವ್ರು ಬಂದಿಲ್ಲ.
ನಾವೇ ನಾವೇ ಹೋಗಿದ್ದು.
ನಾವೇ ಆಮೇಲೆ ಪೊಲೀಸ್ನವ್ರಿಗೆ ಫೋನ್ ಹಾಕಿ ಅದು ಬರೋಕೆ ಇಪ್ಪತ್ತೈದು ನಿಮಿಷ ಆಯ್ತು ಅವರು.
ಅಂದ್ರೆ ನೀವೇ ಹೋಗಿ ಹೇಳಿದ್ರಿ
ಅಂದ್ರೆ ನೀವು ಕಂಪ್ಲೇಂಟ್ ಕೊಟ್ಕೊಂಡು ನಿಮ್ಮ ಪಡ ನೀವು ಹುಡುಕ್ತಾ ಇದ್ರಿ. ನೀವು ಅಲ್ಲೇ ಬಾಡಿ ಅಂದ್ರೆ ಆ- ಆ ಜಾಗದಲ್ಲಿ ಹುಡ್ಕೋ ಕಾರಣ ಏನು?
ಬಾಡಿ ಅಲ್ಲೇದು ಏನಕ್ಕೆ ಅಂದರೆ ಗಾಡಿಯಲ್ಲಿ ಇತ್ತಲ್ಲ, ಗಾಡಿ ಇದ್ದ ಜಾಗದಲ್ಲಿ.
ಹಾಂ ಹಾಂ ಹಾಂ
ಆಮೇಲೆ ಆ ವೀಡಿಯೋ ಐತಲ್ಲ, ಇಲ್ಲಿ ಒಂದು ಲಾಸ್ಟಲ್ಲಿ ಆ ವೀಡಿಯೋ ತೊಗೊಂಡು ಹೋದಾಗ ಇಲ್ಲಿ ಮನಗಿದ್ರು.
ಹಾಂ ಹಾಂ
ಇಲ್ಲಿಂದ ಇಳಿತಾನಲ್ಲಿ ಏನು ಅಂತ ಹೋದಾಗ ಅಲ್ಲಿ ಮಣ್ಣು ಕೆರೆದು ಅಲ್ಲೇ ಸ್ಮೆಲ್ ಬರ್ತಾ ಇತ್ತು, ಸ್ವಲ್ಪ ನೊಣ ಎಲ್ಲ ಆಡ್ತಾಯಿತ್ತು.
ಹಾಂ
ಹಾಂ.
ಆವಾಗ ಡೌಟ್ ಬಂದು ಕೈಲಿ ಕೆರೆದದಕ್ಕೆ ಅಲ್ಲಿ ಬಟ್ಟೆ ಕಾಣಿಸ್ತು.
ಹಾಂ
ಮದುವೆ ಆದ್ಮೇಲೆ ಇನ್ನೇನು ಆರಾಮ್ ಚೆನ್ನಾಗಿದ್ರಿ ಎಲ್ಲ ಒಳ್ಳೆ ಅನ್ಯೋನ್ಯವಾಗಿ?
ಅಂದ್ರೆ ಗುಂಡಿ ಅಷ್ಟು ಇದು ಮಾಡಿದ್ರು ಸರ್
ಆರಾಮಾಗಿದೆ ಸರ್. ಒನ್ ಅವರ್ ಬಿಟ್ಟು ನಾವು ಇರ್ತಿಲ್ಲ.
ಹಾಂ
ನನ್ನ ಮಗ ಚಿಕ್ಕವನು, ಇನ್ನೂ ಏಳು ವರ್ಷ.
ಹ್ಞೂ ಹ್ಞೂ
ಹಾಂ
ಹದಿಮೂರನೇ ತಾರೀಕು ಬರ್ತಡೇ ಒಂದು, ಅದನ್ನು ಆಂಜನೇಯ ಸ್ವಾಮಿಯಲ್ಲಿ ಇದು ಮಾಡಬೇಕು.
ಹಾಂ
ಒಂದು ಸಾವಿರ ಕೊಟ್ಟು ಬುಕ್ ಮಾಡಿದ್ದೀವಿ,
ಹ್ಞೂ
ಹಾಂ ಹಾಂ.
ಅಭಿಷೇಕ ಮಾಡಿಸಿ ಊಟ ಹಾಕ್ಸೋಣ ಅಂತ.
ಯಾವ ಹದಿಮೂರನೇ ತಾರೀಕು?
ಯಾವತ್ತು ಬರ್ತಡೇ ಇತ್ತು?
ಫೆಬ್ರವರಿ ಹದಿಮೂರಕ್ಕೆ
ಫೆಬ್ರವರಿ.
ಹಾಂ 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 ಹಾಂ.
ಆಂಜನೇಯ.
ಹಿಂಗೆ ಮಾಡಿಬಿಟ್ಟ.
ಇದು
ಪ್ರೀತಿಸ್ ಮದುವೆ ಆಗಿದ್ರೆ ಒಂದ್ ಒಳ್ಳೆ ಪಾಪುನೂ ಇತ್ತು, ಕುಟುಂಬ ತುಂಬಾ ಸುಂದರವಾಗಿತ್ತು. ಈಗ ಅವ್ರು ಈ ತರ ಕೊಲೆ ಆಗಿದ್ದಾರೆ.
ಈ ಇದು ಹಿಡ್ಕ ನಾನು ಹಿಡ್ಕೊತೀನಿ ಬಂದ್ಬಿಡು.
ನೀವು ಏನು ಅಂದ್ರೆ ಎಂತರು ಕೂಡ ನೋವಾಗುತ್ತೆ ಸರ್.
ನೋ, ಅವ್ನು ಬಿಡಬಾರ್ದು ಸ್ವಾಮಿ.
ನಮ್ದೇನ್ ಮಧ್ಯದಲ್ಲಿ ಹಿಡ್ಕೋಬೇಕು ಅಂತ ಏನಿಲ್ಲ, ಅಲ್ಲಿ ಈ ಸೈಡ್ ನಿಂತ್ಕೊಂಡ್ರೆ ಸಾಕು ಫ್ರೇಮು.
ಅವ್ನಿಗಿಲ್ಲ ಕೈಲ ಜೀವಾವಧಿ ಶಿಕ್ಷೆ ಕೊಡಬೇಕು, ಇಲ್ಲ ನಮಗೆ ಬಿಟ್ಟರೆ ನಾವೇನಾರು ಮಾಡ್ತೀವಿ.
ಹ್ಞೂ. ಸ್ವಲ್ಪ ನೀವು Instagram ಮು Reels ಗೀಲ್ಸು ಅಂತೆಲ್ಲ ಸ್ವಲ್ಪ ಆಸಕ್ತಿ ಇಟ್ಕೊಂಡಿದ್ರು ಅನ್ಸುತ್ತೆ ನಿಮ್ಮ ಮಿಸಸ್.
ಇನ್ನು ಯಾವುದು ಅಂಥದ್ದೇನಿಲ್ಲ ಸರ್, ಮಾಮೂಲಿ ನಾರ್ಮಲ್ಲು.
ಅಲ್ಲ, ಅದೇ ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ
ನಾವು ಈಗ ಎಲ್ಲರೂ ಈಗ ಇದು ಅಂದಮೇಲೆ ಅದೇ ಅಲ್ವಾ ಸರ್,
ಹೌದು. ಹ್ಞೂ
ಹಾಂ
ಅಂಥ ಅತಿಯಾಗಿ ಏನೂ ಇಲ್ಲ.
ಹ್ಞೂ ಹ್ಞೂ
ಹಾಂ ಬಳಸ್ತೀವಿ ಮೊಬೈಲ್ ಏನು ಅಷ್ಟು.
ಮೊಬೈಲ್ ಮಾಮೂಲಿ ಸ್ಕೂಲು ಟೀಚರ್ಸು ಅಲ್ವಾ, ಹುಡುಗರ್ದು ಅವರ ತಂದೆ ತಾಯಿಗಳೆಲ್ಲ ಫೋನ್ ಮಾಡೋರು, ಹಿಂಗೆ ಇದು ಇತ್ತು ಅಷ್ಟೆ.
ಹ್ಞೂ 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 ಹ್ಞೂ
ಆ ಗುಂಡಿನ ಸರ್ ಅಂದ್ರೆ ಮೊದ್ಲು ಇರೋ ಗುಂಡಿಗಳನ್ನೇ ಮಣ್ಣು
ಲೋಗನ ಕೊಡ್ಬೇಕಾದ್ರೆ ಪಕ್ಕದಲ್ಲಿ ನಿಂತ್ಕೊಂಡು.
ಅದೇನು ಅಂತ ಅರ್ಥ ಆಯ್ತು. ಮೊದಲೇ ತೆಗ್ದಿದ್ನೋ ಏನು ಅಂತ ಗೊತ್ತಿಲ್ಲ.
ಮುಚ್ಚಿದ ಏನಂತ?
ಗುಂಡಿ ಕರೆಕ್ಟಾಗಿ ಎರಡು ಅಡಿ ಆಳ, ಹಿಂಗೆ ಎರಡೂವರೆ ಅಡಿ ಉದ್ದ ತೆಗ್ದಾನೆ.
ಹಾ,
ಹ್ಞೂ. ಅದೇ ಮೊದಲೇ ಪ್ಲ್ಯಾನ್ ಮಾಡಿದ್ದ ಅನ್ಸುತ್ತೆ ಅದೆಲ್ಲ ಅವನು.
ಮೊದ್ಲೇನಾರು ಪ್ಲಾನ್ ಮಾಡಿದ್ನಂತ?
ಅದೇನು ಅಂತಲೇ ಅರ್ಥ ಆಯ್ತಲ್ಲ ಸರ್.
ಹಾ,
ಹ್ಞೂ
ಲೊಕೇಶನ್
ಈಗೇನು ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತೀರಾ?
ಶಿಕ್ಷೆ ಆಗಲೇಬೇಕು ಅವನ್ನ,
ಹ್ಞೂ
ಹ್ಞೂ.
ಕ ಜೀವಾವಧಿ ಶಿಕ್ಷೆ ಆಗಲೇಬೇಕು ಅವನಿಗೆ.
ಹ್ಞೂ ಹ್ಞೂ
ಇಲ್ಲ ಅವ್ನು ಈಚೆಗೆ ಬಂದರೆ ನಾವು ಮಾಡ್ತೀವಿ. ನಮ್ಮ ನನ್ನ ಜೀವನ ನನ್ನ ಮಗನ ಹಾಳು ಮಾಡಾಕ್ಬಿಟ್ರು. ಈಗ ನನ್ನ ಚಿಕ್ಕ ಮಗಂಗೆ ಯಾರು ಇದು ಮಾಡ್ತಾರೆ ನೋಡ್ಕೊತಾರೆ.
ಹ್ಞೂ ಹ್ಞೂ ತಬಲೆ ಆಗೋಯ್ತ ಮಗ.
ಕೊನೆಯದಾಗ ಏನ್ ಹೇಳಿದ್ರು ಸರ್ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಹೋಗೋಕೆ ಮುಂಚೆ ಏನಾರು ಹೇಳ್ಬಿಟ್ಟು ಹೋಗಿದ್ರು ಅಂತಿದ್ರು, ಮಾತಾಡಿದ್ರು?
ಏನು ಮಾಮೂಲಿ ನಮ್ಮ ಹುಡುಗನ ಸ್ಕೂಲ್ ಕಳಿಸ್ಬಿಟ್ಟು ನಾನು ನಾನು ಗಾಡಿ ತಗೊಂಡು ಹೋಗ್ತೀನಿ ಕಣ್ರಿ ಅಂದರು. ನಾನು ಆಯಿತು, ನಾನು ಬಸ್ ಹತ್ಸೋಕೆ ಅಂತ ನಾನು ಸ್ಕೂಟ್ರ್ ಗದ್ದೆ ಕಡೆಗೆ ತಗೊಬಂದೆ.
ಹಾ
ನಮ್ಮ ಹುಡುಗನ ನಾನು ಡೈಲಿ ನಾನೇ ಬಸ್ ಹತ್ಸೋದು ಕರ್ಕೊಬಂದೆ.
ಹ್ಞೂ
ವ್ಯಾನ್ ಬರುತ್ತೆ ಅಲ್ಲಿ ನಮ್ಮ ಸ್ಕೂಲು, ನಮ್ಮ ಊರು ಸ್ಕೂಲ್ ಮನೆ ಹತ್ರ.
ಹಾ,
ಅಲ್ಲಿ ಬಂದು ಹತ್ತಿಸ್ತೀನಿ. ಅವರು ಆಮೇಲೆ ಅವ್ರು ಬಸ್ ಬತ್ತಿತ್ತು ಹೋಯ್ತಾಯಿದ್ರು. ಆವತ್ತು ಬಸ್ ಮಿಸ್ಸಾಗಿ ಗಾಡೀಲಿ ಹೋದರು
ಅಲ್ಲೇ
ಯಾವಾಗಲೂ ಬಸ್ಸಲ್ಲೇ ಓಡಾಡ್ತಿದ್ರಾ?
ಶನಿವಾರ. ಹಾಂ, ಬಸ್ಸಲ್ಲೇ ಹೋಯ್ತಿದ್ದು.
ಅಲ್ಲೇ ಮಾಡಿದ್ದೇನೋ ಗುರ್ತೇನಾರು ಆಯ್ತಾ ಸರ್? ರಕ್ತದ ಕಲೆ ನಿಮ್ಗೆ
ಅದಿನ್ನೂ ಇವತ್ತು ಮಖ ಮಖದಲ್ಲಿ ಬಿ ಬ್ಲಡ್ ಕಡಿತಾಯಿತ್ತು, ಮಖ ಕೆಚ್ಚವನೆ ಅಂತ. ಇನ್ನೂ ಅದೆಲ್ಲ ಫುಲ್ಲು ಇದಾಗ್ಬಿಟ್ಟೈತೆ, ಮಖನೇ ಕಾಣಲ್ಲ,
ಹಾ,
ಮಖನೇ ಕಾಣಲ್ಲ ಫುಲ್ಲು. ಈ ಒಂಥರ ರಕ್ತ ಸೋರ್ತದೆ ತೊಟ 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 ಆಗಿರ್ಬೋದು.
ಕಲ್ಗಿಲಲ್ಲಿ ಗೆದ್ದಿದ್ದಾರ?
ಕಲ್ಲಲ್ಲಿ ಜಜ್ಜಿ ಮಖನೇ ಫೇಸೇ ಇಲ್ಲ ಅದು.
ಅಲ್ಲ, ಅಕ್ಕ ಅಕ್ಕ ಅಂತಿದ್ದ ಅಂತೀರಿ,
ಇಲ್ಲಿ ಕಣ್ಣು ಬ್ಲಡ್ಡು ಹರಿತಾ ಇದೆ
ಅಕ್ಕ ಅಕ್ಕ ಅಂತಿದ್ದ ಅಂತ ಈ ನಂಬಿಕೆ ಇಡೋದು ಏನು?
ಅಂತ ಹಂಗೆ ಮಾಡೋದು ನಂಬಿಕೆ ದ್ರೋಹನೇ ಜಾಸ್ತಿ ಜನ ಈಗ.
ಹ್ಞೂ.
ಈಗ ಯಾರ ಮೇಲೆ ನಂಬಿಕೆ ಇಡೋಕ್ಕಾಗುತ್ತೆ ಈಗ?
ಈಗ ಒಂಥರ ಸೈಕೋ ಥರ ಆಗ್ಬಿಟ್ಟಿದೆ ಸರ್.
ಹಾಂ, ಸೈಕ್ ಮೆಂಟಾಲಿಟಿ.
ಅದು ಅವ್ರ ಅಪ್ಪಂದೇ ಬೆಂಬಲ ಅಂತ ನಮ್ಮ ಮನಸ್ಸಿಗೆ.
ಹಾಂ, ಅವನೊಬ್ಬನೇ ಮಗನ ಅವನು?
ಒಬ್ಬನೇ ಮಗ, ಏನು ಮಾಡಿದ್ರು ಬಿಡ್ಸ್ಕೊಬತ್ತಾರೆ ನಮ್ಮಪ್ಪ ಅನ್ನೋದು ತಾಯಿದು.
ಹ್ಞೂ ಹ್ಞೂ ಹ್ಞೂ.